Jai Bharat, Vande Mataram. Operation ಸಿಂಧೂರದಲ್ಲಿ ಯಾವ ರಾಷ್ಟ್ರದ ಯಾವ ಥರದ ಆಯುಧಗಳು ಎಂಬುದು ಜಗತ್ತಿಗೆ ಗೊತ್ತಾಗಿದೆ. ಭಾರತ ನಿರ್ಮಿತ ಆಯುಧಗಳು ಸಕ್ಸಸ್ ಕಂಡರೆ ಈ ಚೈನಾ ನಿರ್ಮಿತ ಆಯುಧಗಳು ವಿಫಲಗೊಂಡಿದೆ. ಜಗತ್ತಿನಾದ್ಯಂತ ಇದರ ಬಗ್ಗೆ ಚರ್ಚೆಗಳು ನಡೆಯುತ್ತಾ ಇವೆ. ಈ ಸಂಘರ್ಷದಲ್ಲಿ ಹೆಚ್ಚಿನ ಲಾಭ ಆಗಿದ್ದು ಭಾರತಕ್ಕೆ, ಆದರೆ ತುಂಬ ನಷ್ಟವಾಗಿದ್ದು ಚೀನಾಗೆ. ಯಾಕೆಂದರೆ ಈ ಚೀನಾದ ಆಯುಧಗಳನ್ನು ಪಾಕಿಸ್ತಾನ ಬಳಸಿಕೊಂಡಿತ್ತು. ಅವರ ಡಿಫೆನ್ಸ್ ಸಿಸ್ಟಮ್, ಅವರ ಫೈಟರ್ ಜೆಟ್, ಅವರ ಮಿಸೈಲ್ಗಳು ಕೂಡ ಎಲ್ಲವೂ ಟುಸ್ ಪಟಾಕಿ ಥರ ಆಯಿತು. ಇದೊಂದು ಚೀನಾಗೆ ದೊಡ್ಡ ಅವಮಾನದ ಥರ ಆಗಿದೆ. ಈ ಘಟನೆಯಾದ ನಂತರ ಕೆಲವೊಂದು ರಾಷ್ಟ್ರಗಳು ಅವರ ಬಳಿ ಆಯುಧಗಳು ತೆಗೆದುಕೊಳ್ಳಬೇಕಾ ಅಥವಾ ಬೇಡವಾ ಅಂತ ಯೋಚಿಸಿಕೊಳ್ಳುತ್ತಿದೆ. ಇಲ್ಲಿ ಚೀನಾಗೆ ಜಾಗತಿಕ ಮಟ್ಟದಲ್ಲಿ ಅವಮಾನವಾಗಿದೆ. ಅವರ ಆಯುಧಗಳು ಒಂದು ಪರ್ಸೆಂಟ್ ಕೂಡ ಉಪಯೋಗಕ್ಕೆ ಬರಲಿಲ್ಲ. ಇದರಿಂದ ಚೀನಾ ಇನ್ನಷ್ಟು ಆಕ್ರೋಶಗೊಂಡಿದೆ. ಇದರ ಮಧ್ಯೆ ಪಾಕಿಸ್ತಾನಕ್ಕೆ ಜೆ ತರ್ಟಿ ಫೈವ್ ಎಂಬ ಸ್ಟೆಲ್ತ್ ಫೈಟರನ್ನು ಕೊಡಲು ಈ ಚೀನಾ ಮುಂದಾಗಿದೆ. ಈ ಸ್ಟೆಲ್ತ್ ಫೈಟರ್ ಅಂದರೆ ಈ ರೆಡರ್ನ ಕಣ್ಣಿಗೆ ಕಾಣದೆ ಸಿಗದೇ ಇರುವಂತಹ ಯುದ್ಧ ವಿಮಾನ. ಇದನ್ನು ಪಾಕಿಸ್ತಾನಕ್ಕೂ ಕೊಡಲು ಒಂದು ಕಾರಣವೂ ಕೂಡ ಇದೆ. ಅವರ ಜೆ ಸೆವೆಂಟೀನ್ ವಿಫಲವಾಗಿದೆ. ಭವಿಷ್ಯದಲ್ಲಿ ಭಾರತ ಪಾಕಿಸ್ತಾನ ಮತ್ತೆ ಸಂಘರ್ಷ ಆಗ್ತದಿಲ್ಲವೋ ಗೊತ್ತಿಲ್ಲ. ಒಂದು ವೇಳೆ ಆದರೆ ಅವರು ಇದನ್ನು ಬಳಸುವ ಸಾಧ್ಯತೆಯೂ ಇದೆ. ಭಾರತದ ಬಳಿಯೂ ಮಿರಾಜ್, ರಫೇಲ್, ತೇಜಸ್, ಸುಖೋಯ್ ಈ ಥರದ ಯುದ್ಧ ವಿಮಾನಗಳು ಕೂಡ ಇವೆ. ಆದರೆ ರಷ್ಯಾ ಜೊತೆಗೆ ಸುಖೋಯ್ ಫಿಫ್ಟಿ ಸೆವೆನ್ ಫೈಟರ್ ಜೆಟ್ನ ಬಗ್ಗೆಯೂ ಮಾತುಕತೆ ನಡೆಯುತ್ತಿದೆ. ಹಾಗೂ ಅಮೆರಿಕದ ಲಾಕ್ಹೀಡ್ ಮಾರ್ಟಿನ್ ಹಾಗೂ ಬೋಯಿಂಗ್ ಕಂಪನಿಯಿಂದಲೂ ಭಾರತಕ್ಕೆ ಆಫರ್ಗಳು ಬರುತ್ತಾ ಇವೆ. ಇದರ ಮಧ್ಯೆ ಭಾರತ ಸುಖೋಯ್ಗೆ ಅಡ್ವಾನ್ಸ್ ರೆಡಾರನ್ನು ಅಳವಡಿಸಿದ್ದಾರೆ. ನಾನು ಈ ವಿಚಾರ ಏನು ಹೇಳುತ್ತಿದ್ದೇನೆ, ಇದನ್ನು ಈ ರಕ್ಷಣಾ ಸಚಿವಾಲಯದಿಂದ ಸಾರ್ವಜನಿಕಗೊಳಿಸಲಾಗಿದೆ. ಅದರ ಬಗ್ಗೆ ಮಾತ್ರ ನಾನು ಹೇಳುತ್ತಿದ್ದೇನೆ. ಈ ನ್ಯೂಸ್ ನಿಮಗೆ ಆರ್ಟಿಕಲ್ ಕೂಡ ನೋಡಲು ಸಿಗುತ್ತೆ. ಈ ವಿಚಾರವೇನೆಂದರೆ, ಈ ಸುಖೋಯ್ ತರ್ಟಿಗೆ ವಿರೂಪಾಕ್ಷ ಎಂಬ ರಡಾರನ್ನು ಅಳವಡಿಸಲಾಗಿದೆ. ಇದು ಏಸಾ ರಡಾರ್ ಆಗಿರುತ್ತದೆ. ಈ ಏಸಾ ರಡಾರ್ ಅಂದರೆ ಆಕ್ಟಿವ್ ಎಲೆಕ್ಟ್ರಾನಿಕಲಿ ಸ್ಕ್ಯಾನ್ಡ್ ಅರೆ ಅಂತ. ಈ ರಡರ್ಗಳು ಗುರುತಿಸುವುದರಲ್ಲಿ ಕೂಡ ಹಲವು ವಿಧಗಳಿವೆ. ಕೆಲವೊಂದು ರಡರ್ಗಳು ಇಂಜಿನನ್ನು ಗುರುತಿಸಿಕೊಂಡು ಅಥವಾ ಅದರಲ್ಲಿ ಬರುವಂತಹ ಬೆಂಕಿಯನ್ನು ಗುರುತಿಸಿ ಕೆಲವು ರಡರ್ಗಳು ಕಂಡುಹಿಡಿಯುತ್ತವೆ. ಮತ್ತೆ ಕೆಲವು ಈ ಎಲೆಕ್ಟ್ರಾನಿಕ್ ಸಾಧನದ ಮೂಲಕ, ಅಂದರೆ ಆ ಫೈಟರ್ ಜೆಟ್ಟಲ್ಲಿ ಈ ಎಲೆಕ್ಟ್ರಾನಿಕ್ ಸಾಧನಗಳನ್ನು ಅಳವಡಿಸಿರುತ್ತಾರೆ. ರಡರ್ ತರಂಗ ಆ ಎಲೆಕ್ಟ್ರಾನಿಕ್ ಸಾಧನವನ್ನು ಗುರುತಿಸಿ ಸಿಗ್ನಲ್ ಕೊಡುತ್ತೆ. ಆಕಾಶದಲ್ಲಿ ಇಂತಹ ವಸ್ತುಗಳು ಅಥವಾ ನಮ್ಮ ಕಡೆ ಈ ಥರದ ವಸ್ತುಗಳು ಬರುತ್ತಿವೆ ಅಂತ. ಹಾಗೆ ಕೆಲವೊಂದು ಆ ಎಲೆಕ್ಟ್ರಾನಿಕನ್ನೇ ಜಾಮ್ ಮಾಡುವ ಸಾಮರ್ಥ್ಯವನ್ನು ಕೂಡ ಹೊಂದಿರುತ್ತೆ. ಇದು ಈ ಗುಂಪಿಗೆ ಸೇರಿರುವಂತಹ ರಡಾರ್. ಅಕಸ್ಮಾತ್ ಭವಿಷ್ಯದಲ್ಲಿ ಪಾಕಿಸ್ತಾನಕ್ಕೆ ಜೆ ತರ್ಟಿ ಫೈವ್ ಯುದ್ಧ ವಿಮಾನ ಕೊಡುವಾಗ ಅದು ಮೊದಲೇ ಸ್ಟೆಲ್ತ್ ಫೈಟರ್, ಅದು ರಡಾರ್ನ ಕಣ್ಣಿಗೆ ಬೀಳುವುದಿಲ್ಲ. ಆದರೆ ಇದು ಸ್ಟೆಲ್ತ್ ಫೈಟರ್ ಕಂಡುಹಿಡಿಯುವ ಸಾಮರ್ಥ್ಯವನ್ನು ಹೊಂದಿದೆ. ಇದೊಂದು ಭಾರತದ ಪಾಲಿನ ಗೇಮ್ ಚೇಂಜರ್ ಅಂತೆಲ್ಲ ಹೇಳ್ಬೋದು. ನಿಮಗೆ ಒಂದು ಕ್ವಶನ್ ಮೂಡುವುದು ಸಹಜ, ಭಾರತದಲ್ಲಿಯೂ ಈ ಸ್ಟೆಲ್ತ್ ಫೈಟರ್ ಜೆಟ್ ಇದೆ ಅಂತ. ಭಾರತವು ಕೂಡ ಈ ಸ್ಟೆಲ್ತ್ ಫೈಟರ್ ಜೆಟ್ಟನ್ನು ತಯಾರಿಸುತ್ತಿದೆ. ಅದರ ಹೆಸರು ಅಮ್ಕಾ, ಅಂದರೆ ಅಡ್ವಾನ್ಸ್ ಮೀಡಿಯಂ ಕಾಂಬ್ಯಾಕ್ಟ್ ಏರ್ಕ್ರಾಫ್ಟ್. ಇದರ ಕೆಲಸ ಪ್ರಗತಿಯಲ್ಲಿದೆ. ಈ ಫಿಫ್ತ್ ಜನರೇಷನ್ ಫೈಟರ್ ಜೆಟ್ ಹಾಗೂ ಸಿಕ್ಸ್ತ್ ಜನರೇಷನ್ ಫೈಟರ್ ಕ್ರಾಫ್ಟ್ಗಳು ಕೂಡ ಈ ಥರ ಸ್ಟೆಲ್ತ್ ಆಗಿಯೇ ಇರುತ್ತೆ. ಭಾರತ ವಿರುದ್ಧ ಚೀನಾ ಏನೇ ಪಿತೂರಿ ನಡೆಸಿದ್ರೂ ಕೂಡ ಭಾರತ ಅದಕ್ಕೆ ತಕ್ಕ ಉತ್ತರ ಕೊಡುತ್ತೆ.